ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದು ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಹಾಂ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 2008 ಸರ್.
ಓನರ್ ಎಷ್ಟಾಗಿದಾರಣ್ಣ?
ಓನರಾ?
ಹಾಂ.
ಓನರ್ ಐದನೇ. ಮೊನ್ನೆ ತಗೊಂಡಿದ್ದು ನನಗೆ.
ಹ್ಞೂ ಹ್ಞೂ
ಒಂದು 3 ತಿಂಗಳಾಗೋಯ್ತು. ನಮ್ಮ ಮಗಳಿಗೆ ಮದುವೆ ಇತ್ತು, ಕಳಿಸಿದ್ದೀನಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಲೋನ್ ಐತನ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
94,000 ಆಗುತ್ತೆ.
ಟೈರ್ ಕಂಡೀಷನ್ ಅಣ್ಣ?
ಏನು ಸರ್?
ಟೈರ್ಗಳು?
ಟೈರು ಪರವಾಗಿಲ್ಲ ಸರ್, ಒಂದು 70% ಐತೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಇಂಜಿನು?
ಇಂಜನ್ ಚೆನ್ನಾಗೈತೆ.
ಎಷ್ಟು ಕೊಡ್ತಾ ಇದೆ ಮೈಲೇಜ್ ಗಾಡಿ?
ಮೈಲೇಜ್ ಒಂದು 20ರೊಳಗೆ ಅನಿಸ್ತೈತೆ ಸರ್. ಚೆಕ್ ಮಾಡಿಲ್ಲ.
ಹ್ಞೂ ಹ್ಞೂ
ಒಂದು 20.
ಫೀಚರ್ಸ್?
ನಮಗೆ ಡ್ರೈವಿಂಗ್ ಬೇರೆ ಬರಲ್ಲ, ಸ್ವಲ್ಪ ತಗೊಂಡೆ, ಕಲ್ತಿಲ್ಲ ಸ್ವಲ್ಪ ಅದೇನೋ ಆಮೇಲೆ.
ಇದು ಒಳ್ಳೆ ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಎಲ್ಲ ಬರ್ತದಾ?
ಹಾಂ, ಫೋರ್ ವಿಂಡೋ ಐತೆ. ಆಮೇಲೆ ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ದೀನಿ ಇದು. ಸ್ಕ್ರೀನ್ ಟಚ್ಚು. ನಾವೇ ಕಟ್ ಮಾಡಿ ಹಾಕ್ಸಿದ್ದೀವಿ ಮೊನ್ನೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜಿನ್ ಎಲ್ಲ ಚೆನ್ನಾಗೈತೆ, ಪೆಟ್ರೋಲ್ದು.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇದು ಗುರುಗುಂಟೆಪಾಳ್ಯ.
ಗುರುಗುಂಟೆಪಾಳ್ಯ.
ರಾಜ್ಕುಮಾರ್ ಸಮಾಧಿ ನಿಯರೆಸ್ಟ್.
ಓಕೆ ಓಕೆ, ಎಷ್ಟು ಹೇಳ್ತೀರ ರೇಟ್ ಗಾಡಿಗೆ?
ನಾವು ಹೇಳ್ತೀವಿ ಒಂದು 2.20.
2.20. ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ. ಒಂದು 2.10 ಫೈನಲ್.
2.10. ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರ್.